ಗುಬ್ಬಚ್ಚಿಯ ಗೂಡು. ಒಂದು ಹಳ್ಳಿಯ ತುದಿಯಲ್ಲಿ ಬೇವಿನ ಮರ ನಿಂತಿತ್ತು. ಆ ಮರದ ಮೇಲೊಂದು ಚಿಕ್ಕ ಗುಬ್ಬಚ್ಚಿ ತನ್ನ ಪುಟ್ಟ ಗೂಡನ್ನು ಕಟ್ಟಿಕೊಂಡು ಸಂತೋಷವಾಗಿ ಬದುಕುತ್ತಿತ್ತು. ದಿನಾ ಬೆಳಗಾದರೆ ಗೂಡಿನ ಸುತ್ತ ಹಾರುತ್ತಾ ಆಹಾರ ಹುಡುಕುತ್ತಿತ್ತು. ಸಂಜೆಯಾಗುತ್ತಲೇ ಮರಳಿ ಗೂಡಿಗೆ ಬಂದು ವಿಶ್ರಾಂತಿ ಪಡೆಯುತ್ತಿತ್ತು. ಆ ಗೂಡು ದೊಡ್ಡದಲ್ಲ, ಆದ್ರೆ ಅದರಲ್ಲಿ ಸಾಕಷ್ಟು ಪ್ರೀತಿ ಮತ್ತು ಶ್ರಮ ಅಡಗಿತ್ತು. ಒಂದು ದಿನ ಭಾರೀ ಗಾಳಿ ಮಳೆಯಾಯಿತು. ಮರಗಳು ಜೋರಾಗಿ ಅಲುಗಾಡಿದವು. ಗೂಡು ಕುಸಿಯುವ ಭಯ ಗುಬ್ಬಚ್ಚಿಗೆ ಕಾಡಿತು. ಆದರೆ ಅದು ಧೈರ್ಯ ಕಳೆದುಕೊಳ್ಳಲಿಲ್ಲ. ಗಾಳಿಯ ನಡುವೆ ತನ್ನ ಗೂಡನ್ನು ಬಿಗಿಯಾಗಿ ಹಿಡಿದುಕೊಂಡಿತು. ಮಳೆ ನಿಂತ ಮೇಲೆ ಗೂಡು ಇನ್ನೂ ನಿಂತಿದ್ದನ್ನು ನೋಡಿ ಗುಬ್ಬಚ್ಚಿಗೆ ಅರಿವಾಯಿತು, ಶ್ರಮದಿಂದ ಕಟ್ಟಿದದ್ದು ಯಾವ ಕಷ್ಟಕ್ಕೂ ತಡೆಯುತ್ತದೆ ಎಂದು. ಅದೇ ದಿನದಿಂದ ಅದು ಜೀವನದ ಪಾಠವನ್ನು ಕಲಿತಿತು. ಸುಲಭವಾಗಿ ಸಿಗುವುದು ಸುಲಭವಾಗಿ ಕಳೆದುಹೋಗುತ್ತದೆ, ಆದರೆ ಶ್ರಮ ಮತ್ತು ಸಹನೆಯಿಂದ ಬಂದದ್ದು ಸದಾ ಉಳಿಯುತ್ತದೆ. ನೀತಿ: ಶ್ರಮ ಮತ್ತು ಸಹನೆ ಜೀವನದ ನಿಜವಾದ ಬಲ.